Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭವಂದನೆಗಳು. ಈ ದಿನದ ದೇವರ ವಾಕ್ಯ ಯೋಹಾನನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಮೂವತ್ತೆರಡನೇ ವಚನ. ನಾನು ಒಂಟಿಗನಲ್ಲ, ತಂದೆಯು ನನ್ನ ಸಂಗಡ ಇದ್ದಾನೆ. The Gospel according to Saint John chapter sixteen verse thirty two. I am not really alone because the Father is with me. ಇಲ್ಲಿ ದೇವರ ವಾಕ್ಯದಲ್ಲಿ ಯೇಸು ಸ್ವಾಮಿಯವರು ಹೇಳ್ತಾ ಇದ್ದಾರೆ ಮೂವತ್ತೆರಡನೇ ವಚನದಲ್ಲಿ, ನಿಮ್ಮಲ್ಲಿ ಒಬ್ಬೊಬ್ಬನು ತನ್ನ ತನ್ನ ಸ್ಥಳಕ್ಕೆ ಚದರಿ ಹೋಗಿ ನನ್ನನ್ನು ಒಂಟಿಯಾಗಿ ಬಿಡುವ ಕಾಲ ಬರುವುದು ಈಗ ಬಂದಿದೆ, ಆದರೆ ನಾನು ಒಂಟಿಗನಲ್ಲ, ತಂದೆಯು ನನ್ನ ಸಂಗಡ ಇದ್ದಾನೆ ಎಂಬುದಾಗಿ. ಹೌದು, ಯೇಸು ಸ್ವಾಮಿಗೆ ಮುಂದೆ ಆಗುವುದು ಎಲ್ಲವೂ ಗೊತ್ತಿದೆ. ಮುಂದೆ ಈ ನನ್ನ ಶಿಷ್ಯರು ನನ್ನನ್ನು ಬಿಟ್ಟು ಚದರಿ ಹೋಗುತ್ತಾರೆ, ನಾನು ಒಂಟಿಯಾಗಿ ಇರುವಂತಹ ಸಮಯ ಬರುತ್ತದೆ ಎಂಬುದಾಗಿ ಹೇಳುತ್ತಾ, ನೀವೆಲ್ಲರೂ ನನ್ನನ್ನು ಬಿಟ್ಟು ಹೋದರೂ ಕೂಡ ನಾನು ಒಂಟಿಗನಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಯಾಕೆಂದರೆ ತಂದೆಯು ನನ್ನ ಸಂಗಡ ಇದ್ದಾನೆ, ಯೆಹೋವ ದೇವರು ನನ್ನ ಸಂಗಡ ಇದ್ದಾನೆ ಎನ್ನುವ ವಾಕ್ಯವನ್ನು ಇಲ್ಲಿ ಯೇಸು ಸ್ವಾಮಿಯವರು ಹೇಳ್ತಾ ಇದ್ದಾರೆ. ಪ್ರಿಯರೇ, ನಮ್ಮಲ್ಲಿಯೂ ಕೂಡ ಅನೇಕರು ನಾನು ಅನಾಥಳು, ನಾನು ಅನಾಥನು, ನನ್ನ ಹತ್ತಿರ ಯಾರೂ ಇಲ್ಲ, ನಾನು ಒಬ್ಬಂಟಿಗನಾಗಿದ್ದೇನೆ ಎಂದುಕೊಳ್ಳುತ್ತೇವೆ. ಆದರೆ ನನ್ನ ಪ್ರಿಯ ದೇವಜನರೇ, ನಾವು ಆ ರೀತಿ ಅಂದುಕೊಳ್ಳೋದು ಬೇಡ. ನಾವು ಅನಾಥರಲ್ಲ, ನಾವು ಕೈ ಬಿಡಲ್ಪಟ್ಟವರಲ್ಲ. ಯಾಕೆಂದರೆ ಕರ್ತನಾದ ಯೇಸು ಸ್ವಾಮಿ ನಮ್ಮ ಸಂಗಡ ಇದ್ದಾನೆ. ಯಾರು ಯೇಸು ಸ್ವಾಮಿಯನ್ನು ನಂಬುತ್ತಾರೋ, ಯಾರು ದೇವರನ್ನು ನಂಬುತ್ತಾರೋ ಅವರು ಒಂಟಿಗರಲ್ಲ ಪ್ರಿಯರೇ. ದೇವರು ಅವರ ಜೊತೆ ಇದ್ದಾರೆ. ಯಾರು ದೇವರ ಜೊತೆ ಇರುತ್ತಾರೋ ಅವರು ಒಂಟಿಗರಲ್ಲ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ಇಂದು ನೀನು ಆ ರೀತಿ ಅಂದುಕೊಳ್ಳುತ್ತಾ ಇರುವುದಾದರೂ ಕೂಡ ನೀನು ಒಂಟಿಗನಲ್ಲ, ನೀನು ಕೈ ಬಿಡಲ್ಪಟ್ಟವನಲ್ಲ. ಯಾಕೆಂದರೆ ದೇವರು ನಿನ್ನ ಜೊತೆ ಇದ್ದಾರೆ, ಯೇಸು ಸ್ವಾಮಿ ನಿನ್ನ ಕೂಡ ಇದ್ದಾರೆ. ಯೇಸು ಸ್ವಾಮಿಗೂ ಕೂಡ ಇಂತಹ ಒಂದು ಪರಿಸ್ಥಿತಿ ಬಂದಿತ್ತು, ಎಲ್ಲರೂ ಬಿಟ್ಟು ಹೋಗುವಂತಹ ಪರಿಸ್ಥಿತಿ, ಒಬ್ಬಂಟಿಗನಾಗಿ ನಿಂತುಕೊಳ್ಳುವಂತಹ ಪರಿಸ್ಥಿತಿ. ಅಂತಹ ಸಮಯದಲ್ಲಿ ಯೇಸು ಸ್ವಾಮಿ ಹೇಳುತ್ತಿರುವ ಮಾತನ್ನು ನಾವು ತಿರುಗಿ ಇನ್ನೊಂದು ಆವರ್ತಿ ಓದೋಣ. ನಾನು ಒಬ್ಬಂಟಿಗನಲ್ಲ, ತಂದೆಯು ನನ್ನ ಸಂಗಡ ಇದ್ದಾನೆ. ಹೌದು, ನಮ್ಮ ದೇವರು ನಮ್ಮೆಲ್ಲರ ಜೊತೆಗೂ ಕೂಡ ಇರುವಾತನಾಗಿದ್ದಾನೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ಇಂದಿನಿಂದ ನೀನು ಈ ರೀತಿ ಅಂದುಕೊಳ್ಳುವುದನ್ನು ಬಿಟ್ಟು ಬಿಡು, ನಾನು ಒಬ್ಬಂಟಿಗನಾಗಿದ್ದೇನೆ ಎಂಬುದಾಗಿ. ಇಂದು ನೀನು ಒಬ್ಬಂಟಿಗನಾಗಿ ಇರಬಹುದಾದ ಪ್ರಸಂಗ ಬಂದಿರಬಹುದು, ಅಂತ ಒಂದು ಸಮಯ ಬಂದಿರಬಹುದು, ಅಂತ ಒಂದು ಸನ್ನಿವೇಶ ಬಂದಿರಬಹುದು. ಆದರೆ ನೀನು ಒಂಟಿಯಲ್ಲ. ನಾನು ಒಂಟಿ ಎನ್ನುವ ಮನೋಭಾವನೆಯಿಂದ ನೀನು ಇರಬೇಡ. ನಾನು ಒಂಟಿಯಾಗಿದ್ದೇನೆ ಎಂಬುದಾಗಿ ಸೋತು ಹೋಗಬೇಡ, ನೀನು ಅಂಜಬೇಡ, ಅಳುಕಬೇಡ. ಯಾಕೆಂದರೆ ಯೇಸು ಸ್ವಾಮಿ ನಿನ್ನ ಜೊತೆ ಇದ್ದಾನೆ. ಯೇಸು ಸ್ವಾಮಿ ಹೇಳಿದ ಹಾಗೆ ನನ್ನ ತಂದೆ, ನನ್ನ ದೇವರು, ನನ್ನ ಸ್ವಾಮಿ ನನ್ನ ಜೊತೆಗಿದ್ದಾನೆ ಅನ್ನೋ ವಾಕ್ಯವನ್ನು ನಾವು ತಿರ್ಗಾ ತಿರ್ಗಾ ಹೇಳೋಣ. ಯೇಸು ಸ್ವಾಮಿ ಖಂಡಿತವಾಗಿಯೂ ನಮ್ಮ ಜೊತೆಗಿದ್ದು ನಮ್ಮನ್ನು ನಡೆಸುತ್ತಾರೆ. ಯೋಹಾನ ಎಂಟು ಇಪ್ಪತ್ತೊಂಬತ್ತರಲ್ಲಿ ಸ್ವಾಮಿಯವರು ಈ ರೀತಿ ಹೇಳ್ತಾರೆ, ನಾನು ಆತನಿಗೆ ಮೆಚ್ಚುಗೆಯಾದದ್ದನ್ನು ಯಾವಾಗಲೂ ಮಾಡುವುದರಿಂದ ಆತನು ನನ್ನನ್ನು ಒಂಟಿಯಾಗಿ ಬಿಡಲಿಲ್ಲ ಎಂಬುದಾಗಿ. ಹೌದು, ನೀನು ಇವತ್ತು ಒಂಟಿಗನಾಗಿರುವುದಾದರೂ ಕೂಡ ನೀನು ಕರ್ತನಿಗೆ ಮೆಚ್ಚುಗೆಯಾದದ್ದನ್ನು ಮಾಡು, ಕರ್ತನು ಖಂಡಿತವಾಗಿಯೂ ನಿನ್ನ ಜೊತೆಗೆ ಇರ್ತಾರೆ. ನಾನು ಹೋದ ಮೇಲೆ ಸದಾ ಕಾಲಕ್ಕೂ ನಿಮ್ಮ ಜೊತೆಗೆ ಇರುವುದಕ್ಕಾಗಿ ಸತ್ಯದ ಆತ್ಮನನ್ನು ಕಳುಹಿಸಿಕೊಡುತ್ತೇನೆ ಎಂಬುದಾಗಿ ಹೇಳಿದ ಯೇಸು ಸ್ವಾಮಿ ಹತ್ತಿರ ಬರೋಣ, ಆತನಿಗೆ ಪ್ರಾರ್ಥನೆ ಮಾಡೋಣ. ನನ್ನ ಪ್ರಿಯ ದೇವಜನರೇ, ಇಂದು ನೀವು ಒಂಟಿಗರಾಗಿರುವುದಾದರೆ ಈ ಸಮಯವನ್ನು ಸದುಪಯೋಗ ಪಡಿಸಿಕೊಳ್ಳಿರಿ. ಇದುವೇ ತಕ್ಕ ಸಮಯ. ಕರ್ತನ ಕಡೆಗೆ ತಿರುಗಿರಿ, ದೇವರ ವಾಕ್ಯವನ್ನು ಓದಿರಿ, ಪ್ರಾರ್ಥನೆ ಮಾಡಿರಿ. ಖಂಡಿತವಾಗಿಯೂ ದೇವರು ತನ್ನ ಶಾಂತಿಯಿಂದ, ತನ್ನ ಸಮಾಧಾನದಿಂದ ನಿಮ್ಮನ್ನು ತುಂಬಿಸಿ ಆಶೀರ್ವಾದ ಮಾಡಿ ನಡೆಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಇಂದು ನೀವು ಕೊಟ್ಟಿರೋ ವಾಕ್ಯಕ್ಕೋಸ್ಕರ ವಂದಿಸ್ತೇನಪ್ಪ. ನಾನು ಒಂಟಿಗನಲ್ಲ, ತಂದೆಯು ನನ್ನ ಸಂಗಡ ಇದ್ದಾನೆ ಅನ್ನೋ ವಾಕ್ಯವನ್ನ ಇವತ್ತು ನೀವು ಕಲಿಸಿಕೊಟ್ಟಿದ್ದೀರಿ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬವರನ್ನು ಆಶೀರ್ವಾದ ಮಾಡಪ್ಪ. ಅನೇಕರು ಒಂಟಿಗರಾಗಿರ್ಬೋದಪ್ಪ, ಚಿಂತಿತರಾಗಿರ್ಬೋದು ಸ್ವಾಮಿ, ದುಃಖದಲ್ಲಿ ಇರಬಹುದು, ಯಾರೂ ಜೊತೆಗೆ ಇರ್ಲಿಕ್ಕಿಲ್ಲ ದೇವ, ಕಾಯಿಲೆಯಿಂದ ಬಳಲುತ್ತಾ ಇರ್ಬೋದು, ಮಾನಸಿಕ ರೋಗದಿಂದ ಬಳಲುತ್ತಾ ಇರ್ಬೋದು. ದೇವಾ, ಇವರನ್ನು ಸಂತೈಸಪ್ಪ, ಸಮಾಧಾನ ಕೊಡಪ್ಪ. ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು ಏನೋ ಅಭಯವಚನವನ್ನು ಕೊಟ್ಟು ಮಾತನಾಡು ಸ್ವಾಮಿ. ನಾನು ಹೋದ ಮೇಲೆ ಸತ್ಯದಾತ್ಮನನ್ನು ಕಳಿಸಿಕೊಡುತ್ತೇನೆ ಎಂಬುದಾಗಿ ಹೇಳಿದ ದೇವರೇ, ಇವರ ಬಳಿ ನಿಮ್ಮ ಆತ್ಮವನ್ನು ಕಳಿಸಿಕೊಡು ಸ್ವಾಮಿ. ಯಾವಾಗಲೂ ನೀನು ಇವರ ಜೊತೆಗಾರನಾಗಿದ್ದುಕೊಂಡು ನಡೆಸಪ್ಪ. ಪರೀಕ್ಷೆ ಬರೆಯುವಂತ ಮಕ್ಕಳಿಗೋಸ್ಕರ ಪ್ರಾರ್ಥಿಸ್ತೇನೆ ಸ್ವಾಮಿ. ಅವರನ್ನು ನಿನ್ನ ಜ್ಞಾನದಿಂದ, ನಿನ್ನ ವಿವೇಕದಿಂದ ತುಂಬಿಸು ಕರ್ತನೆ. ಎಲ್ಲಾ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಬರೆಯಲಿಕ್ಕೆ ನಿನ್ನ ಜ್ಞಾನ, ನಿನ್ನ ವಿವೇಕದಿಂದ ತುಂಬಿಸು ಕರ್ತನೆ. ಅನೇಕರು ಜನ್ಮ ದಿವಸವನ್ನು, ವಿವಾಹ ವಾರ್ಷಿಕೋತ್ಸವವನ್ನು ಕಂಡಿರಬಹುದು ದೇವ. ಅಂಥ ಮಕ್ಕಳಿಗೋಸ್ಕರ ನಿನ್ನ ಪಾದದಲ್ಲಿ ಬಂದು ಪ್ರಾರ್ಥಿಸ್ತೇನೆ ಸ್ವಾಮಿ. ಅವರೆಲ್ಲರನ್ನ ಆಶೀರ್ವದಿಸು, ಅವರನ್ನ ಪ್ರೀತಿಸು ದೇವ. ನಿನ್ನ ಕೃಪೆಯಿಂದ ಅವರನ್ನು ತುಂಬಿಸು, ನಿನ್ನ ಅನುಗ್ರಹ ಅವರ ಮೇಲೆ ಇರಿಸು, ನಿನ್ನ ಕೃಪಾತಿಶಯವನ್ನು ತೋರಿಸು, ಪ್ರೀತಿ ಕೃಪೆಗಳೆಂಬ ಕಿರೀಟದಿಂದ ಅವರನ್ನು ತುಂಬಿಸು ಸ್ವಾಮಿ. ಯಾವಾಗಲೂ ಅವರನ್ನು ಶುಭವು ಹಿಂಬಾಲಿಸಲಿಕ್ಕಾಗುವಂತೆ ಸಹಾಯ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.